ಹಾ ಸ್ವಲ್ಪ ಹಾ. ಬನ್ನಿ ಗೌಡ್ರೆ, ಸರ್ ಗೌಡ್ರೆ. ಬನ್ನಿ ಇವ್ರಿಗೆ.
Vishva Kannada Habba ದುಬೈನಲ್ಲಾಯ್ತು, ಎರಡನೇ ವಿಶ್ವ ಕನ್ನಡ ಹಬ್ಬ ಸಿಂಗಾಪುರದಲ್ಲಾಯ್ತು. ಒಂದಕ್ಕಿಂತ ಒಂದು ವಿಭಿನ್ನವಾಗಿ ವಿಶಿಷ್ಟವಾಗಿ ಎಲ್ಲೂ ಕೂಡ ಕನ್ನಡತನವನ್ನ, Kannada ಅಭಿಮಾನವನ್ನ ನಾವು ಅದಕ್ಕೆ ಚ್ಯುತಿ ಬರದ ಹಾಗೆ ವಿಶೇಷ ಹೊಸ ಹೊಸ ರೂಪಗಳನ್ನ ನೀಡ್ತಾ ಕಾರ್ಯಕ್ರಮ ಅದ್ದೂರಿಯಾಗಾಯ್ತು. ಜಗತ್ತಿನ ಮೂಲೆ ಮೂಲೆಯಿಂದ ಕನ್ನಡಿಗರೆಲ್ಲರೂ ಕೂಡ ಬಂದಿದ್ರು. ಎಲ್ಲ ಕನ್ನಡಿಗರಲ್ಲಿ ಸವಿನಯ ಪ್ರಾರ್ಥನೆ, ಜೋರಾದ ಚಪ್ಪಾಳೆ. ಸರ್, ದಯಮಾಡಿ ತಾವು ಆಸೀನರಾಗ್ಬೇಕು ಅಂತ ಹೇಳಿ ಕೇಳ್ಕೊತೇನೆ. ನೀವು ವೇದಿಕೆ ಹತ್ರ ಬಂದ್ಬಿಡಿ. ಮೂರು, ಎರಡು, ಒಂದು. ಇದೀಗ ಲೋಕಾರ್ಪಣೆಗೊಳ್ತಾ ಇದೆ ಮೂರನೇ ವಿಶ್ವ ಕನ್ನಡ ಹಬ್ಬದ ಟ್ರೇಲರ್.
ಈ ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ನಮಗೆ ಬಹಳ ಚಾಲೆಂಜಿಂಗ್ ಆಗಿ ಇರುತ್ತೆ. ನನ್ನ ಜೊತೆಯಲ್ಲಿ ಹಿರಿಯರು ಇರೋದ್ರಿಂದ ಅವರ ಆಶೀರ್ವಾದದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನನ್ನ ಪರಿಕಲ್ಪನೆ ಮತ್ತೆ ನನ್ನ ಶ್ರಮ ಬಗ್ಗೆ ನಮ್ಮ ಸವಿ ಪ್ರಕಾಶ್ ಬಹಳ ಹೊಗಳಿದ್ರು. ಆದ್ರೆ ನನ್ನ ಹಿಂದೆ ಎಲ್ಲ ಹಿರಿಯರ ಆಶೀರ್ವಾದ ಇದೆ. ಎಲ್ಲ ಈ ವಿಶ್ವ ಕನ್ನಡ ಹಬ್ಬಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ ಮಾಡಿಕೊಡ್ಬೇಕು.
ಇದು ಬಹಳ ಸಕಾರಾತ್ಮಕವಾಗಿ ಹೇಳ್ತಕ್ಕಂಥ ಮಾತು. ಹುಚ್ಚು ಅನ್ನುವಂಥದ್ದು ಆಸಕ್ತಿ, ಹುಚ್ಚು ಅನ್ನುವಂಥದ್ದು ಅದ್ರ ಬಗ್ಗೆ ಪ್ರೇಮ, ಹುಚ್ಚು ಅನ್ನುವಂಥದ್ದು ನಿಷ್ಠೆ, ಹುಚ್ಚು ಅನ್ನುವಂಥದ್ದು ಶ್ರದ್ಧೆ. ಈಗ ಇಂತಹ Kannada ಕಲೆ ಸಂಸ್ಕೃತಿಯನ್ನ ನಾವು ಹೊರ ರಾಷ್ಟ್ರದಲ್ಲಿ ಆ ಡಿಂಡಿಮವನ್ನ ಬಾರಿಸಬೇಕು ಅನ್ನುವ ಹಂಬಲದಿಂದ ನಮ್ಮ ಗೆಳೆಯ ಶಿವಕುಮಾರ್ ಅವರು ನವೆಂಬರ್ ಇಪ್ಪತ್ತೆಂಟರಂದು ಮಸ್ಕಟ್ನಲ್ಲಿ ಒಂದು ವಿಶಿಷ್ಟವಾದಂಥ Kannada ಸಮ್ಮೇಳನ, ವಿಶ್ವ Kannada ಸಂ ಸಮ್ಮೇಳನವನ್ನ, ಹಬ್ಬವನ್ನ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲ ಸಹಕಾರ ಬೇಕು.
ಶಿವಕುಮಾರ್ ಅವರು, ನಾಗರಬೆನ್ನವಲ್ಲಿ ಅವರು ಬಹಳ ಉತ್ಸಾಹಿ ಕಾರ್ಯಕರ್ತರು. ಆ, ಒಂದು ನಿಮಿಷ ಬಿಡುವಿಲ್ದಂಗೆ ನಾನು ಯಾವತ್ತೂ ಅವರು ಆರಾಮಾಗಿ ಕೂತಿರೋದು ನಾನು ನೋಡೇ ಇಲ್ಲ. ಯಾವಾಗಲೂ ಏನೋ ಯೋಚನೆ ಮಾಡ್ತಿರ್ತಾರೆ, ಏನೋ ಕೆಲಸ ಮಾಡ್ತಾರೆ, ಏನೋ ಮಾಡ್ತಾರೆ, ಯಾರಿಗೋ ಫೋನ್ ಮಾಡ್ತಾ ಇರ್ತಾರೆ. ಆ, ಹಾಗಿಲ್ದೇ ಇದ್ರೆ ಇಂಥ ದೊಡ್ಡ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ. ಈ ಸುವರ್ಣ ಅವಕಾಶಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ.
ಮಸ್ಕತ್ನಲ್ಲಿ ನಡೀತಿರುವ ನಮ್ಮ Kannada ಹಬ್ಬವನ್ನು ನಮ್ಮ ಶಿವಕುಮಾರ್ ಸರ್ ಜೊತೆಗೆ ನಾವು ಜೊತೆಯಾಗಿ ಕೆಲಸ ಮಾಡ್ತೀವಿ.
ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಆಯೋಜಿಸಲಾಗಿರುವಂತಹ ಈ ಒಂದು ಹಬ್ಬಕ್ಕೆ ಅತ್ಯಂತ ಅಭೂತಪೂರ್ವ ಯಶಸ್ಸು, ನಮ್ಮೆಲ್ಲರಿಂದ ಸಹಕಾರ ಪ್ರೋತ್ಸಾಹ ನಾವು ನೀಡ್ತೀವಿ ಅನ್ನೋ ಒಂದು ಭರವಸೆನ ನಾವು ಶಿವಕುಮಾರ್ ಅವರಿಗೆ ಹಾಗೂ ಮಂಜುನಾಥ್ ಸಂಗತಿಯವರಿಗೆ ನಾವು ಕೊಡ್ತೀವಿ ಅಂತ ಹೇಳೋ ಒಂದು.
ಮ್ಯೂಸಿಕ್ ಸಿಂಗರ್ಸ್ ರಾಜೇಶ್ ಕೃಷ್ಣನ್ ಅವರಿಂದ ಹಿಡಿದು ಸಿ ಅಶ್ವಥ್ ಅವರಾಗಲಿ, ರತ್ನಮಾಲಾ ಪ್ರಕಾಶ್ ಅವರಾಗಲಿ ನಮ್ಮ ಕಾಲದಿಂದ ಕರೆಸಿದ್ದೀವಿ. ಯಾರನ್ನಾದರೂ ನೀವು ಯಾವಾಗಾದರೂ ಕೇಳಿದರೆ ಹೋದರೆ ಮಸ್ಕಟ್ಗೆ ಹೋಗಬೇಕು. ಯಾಕೆ ಅಂದರೆ ಅತಿಥಿ ಸತ್ಕಾರದಲ್ಲಿ ನಾವು ಫಸ್ಟು.
ಛಲ ಬಿಡದ ವಿಕ್ರಮನಂತೆ ಆ ವಿಶ್ವ Kannada ಹಬ್ಬವನ್ನ ಮಾಡ್ಲೇಬೇಕು, ಸಾಗರದಾಚೆಗೆ ಕನ್ನಡವನ್ನ ಪಸರಿಸಲೇಬೇಕು ಅಂತ ಪ್ರಯತ್ನ ಪಟ್ಟು ಮೂರನೇ ವಿಶ್ವ Kannada ಹಬ್ಬಕ್ಕೂ ಕೂಡ ಸರ್ವ ರೀತಿಯಲ್ಲಿ ತಯಾರು ಮಾಡ್ಕೊತಾ ಇರುವಂತಹ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ನಾಗರನವಿಲೆ ಅವರು ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಮಸ್ಕತ್ನ ಅಧ್ಯಕ್ಷರು ಮತ್ತು ಅವರೆಲ್ಲ ಸ್ನೇಹಿತರಿಗೂ ಕೂಡ, ಕನ್ನಡಿಗರು ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೆ ಅನೇಕ ಉದ್ಯಮಿಗಳು, ಹಿರಿಯರು ಕೂಡ ಆಗಮಿಸಿದ್ದೀರಾ, ನಿಮ್ಮೆಲ್ಲರೂ ಕೂಡ ವಂದನೆಗಳು. ಸೊ ಬಂದಿರುವಂತಹ ಎಲ್ಲ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಪದಾಧಿಕಾರಿಗಳ ಆದಿಯಾಗಿ ನಮ್ಮ ವಿಶೇಷವಾಗಿ ನಮ್ಮ ನೆನಪುಗಳನ್ನ ನಾಳೆ ತಿಳ್- ತಿಳಿಸು ನಮ್ಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡುವಂತ ಕಿರಣ್ ಹಾಗೂ ವೆಂಕಟೇಶನ್ ಕೂಡ ಧನ್ಯವಾದ ತಿಳಿಸ್ತಾ ಮತ್ತೊಮ್ಮೆ ಭೇಟಿಯಾಗೋಣ ಮಸ್ಕತ್ನಲ್ಲಿ.
ಸಿರಿಗನ್ನಡಂ ಸಿರಿಗನ್ನಡಂ, ಕನ್ನಡವೇ ಕನ್ನಡವೇ. ಮೂರನೇ ವಿಶ್ವ Kannada ಹಬ್ಬಕ್ಕೆ, ಮೂರನೇ ವಿಶ್ವ Kannada ಹಬ್ಬಕ್ಕೆ, ಮೂರನೇ ವಿಶ್ವ Kannada ಹಬ್ಬಕ್ಕೆ.